ನಮಸ್ಕಾರ ಸ್ನೇಹಿತರೆ, ಪೂರ್ತಿ ವಿಡಿಯೋ ನೋಡಿ. ಇವತ್ತೊಂದು ಸಿಂಪಲ್ ಬೆಂಡೆಕಾಯಿ, ಕರೆದಿರೋ ಬೆಂಡೆಕಾಯಿ ಮಾಡೋದು ತೋರಿಸ್ತಾ ಇದ್ದೀನಿ. ಇದು ನಾನು ಅವಾಗವಾಗ ಮನೇಲಿ ಮಾಡ್ತೀನಿ. ಇಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಬೆಂಡೆಕಾಯಿನ 1.5 ಇಂಚಷ್ಟು ಹೆಚ್ಚಿಟ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, ಹಾಗೆ ಸಪೋರ್ಟ್ ಮಾಡಿ. ಈಗ 1.5 ಸ್ಪೂನಷ್ಟು ಉಪ್ಪು ಹಾಕೋಣ, ಸ್ವಲ್ಪ ಎಣ್ಣೆ ಹಾಕೋಣ, ಹಾಗೆ ಒಂದು ಸ್ವಲ್ಪ ಅರಿಶಿನ ಹಾಕೋಣ. ಮೂರನ್ನು ಹಾಕ್ಬಿಟ್ಟು ಕಲಿಸ್ಬಿಟ್ಟು ಸರಿ ಸುಮಾರು 1 ಅವರ್ ಎತ್ತಿಟ್ಬಿಡಬೇಕು. ಅದು ಉಪ್ಪೆಲ್ಲ ಚೆನ್ನಾಗಿ ಬೆಂಡೆಕಾಯಿ ಒಳಗೆ ಅರಿಶಿನದ ವಾಸನೆ, ಉಪ್ಪು, ಎಣ್ಣೆ ಎಲ್ಲ ಚೆನ್ನಾಗಿ ಬೆಂಡೆಕಾಯಿಗೆ ಹತ್ಕೋಬೇಕು. 1 ಅವರು ನೆನೆಸಿಟ್ಬಿಡೋಣ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್, ಮರಿಬೇಡಿ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you ನಿಮ್ಮ ಸಪೋರ್ಟ್ಗೆ, ನನ್ನ ವಿಡಿಯೋ ನೋಡ್ತಾ ಇರೋದಕ್ಕೆ thank you so much. ನೋಡಿ, ಹೀಗೆ ಕಲಿಸ್ಬಿಟ್ಟು 1 ಅವರ್ ಎತ್ತಿಟ್ಬಿಡೋಣ. ತುಂಬ ಖಾರ ಏನೂ ಹಾಕೋದು ಬೇಡ. ಇದು ಆರಾಮಾಗಿ ಟೀ ಜೊತೆನೂ ತಿನ್ಬೋದು, ಚಪಾತಿ ಜೊತೆನೂ ನೆಂಚ್ಕೋಬೋದು, ದೋಸೆ ಸಾರನ್ನ ಇದ್ದರೆ ಅದಕ್ಕೂ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ತುಂಬ ಸಿಂಪಲ್ಲು, ಯಾವುದೇ ಮಸಾಲೆ ಪದಾರ್ಥ ಇಲ್ಲ ಇದರಲ್ಲಿ, ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ ಅಷ್ಟೇ. ನೋಡಿ, 1 ಅವರ್ ಆದಮೇಲೆ ಇವಾಗ ಒಂದು ಬಟ್ಲು ತೊಗೊಂಡು ಅದಕ್ಕೆ 2 ದೊಡ್ಡ ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ಕೊಳ್ಳೋಣ. ಕಡಲೆ ಹಿಟ್ಟು ಮೇಲೆ ಒಂದು ಅರ್ಧ ಸ್ಪೂನಷ್ಟು ಹಸಿಮೆಣ್ಸಿನ್ಕಾಯಿ ಪುಡಿ ಹಾಕ್ಕೊಳ್ಳೋಣ. ಚಿಲ್ಲಿ ಪೌಡ್ರು ಸ್ವಲ್ಪನೇ ಹಾಕ್ಕೊಳ್ಳೋಣ, ಖಾರ ಬೇಡ. ಸೊ ಮಸಾಲೆ ಏನು ಬೇಡ ಅಂತ ಅಂದ್ಕೊಂಡಿರೋದ್ರಿಂದ ಖಾರನೂ ಕಡಿಮೆ ಹಾಕೋದೇ ಒಳ್ಳೆಯದು. ಇನ್ಯಾವ ಹಸಿಮೆಣ್ಸಿನ್ಕಾಯಿ ಏನೂ ಉಪಯೋಗಿಸ್ತಾ ಇಲ್ಲ. ಇದೆರಡೂ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈಗ ಬೆಂಡೆಕಾಯಿ ಜೊತೆ ಚೆನ್ನಾಗಿ ಬೆರೆಸ್ಬಿಡೋಣ. ಅಷ್ಟನ್ನು ಹಾಕ್ಕೊಂಬಿಡೋಣ. 2 ದೊಡ್ಡ ಸ್ಪೂನಷ್ಟು, ಅರ್ಧ ಕೆ ಜಿ ಬೆಂಡೆಕಾಯಿ ತೊಗೊಂಡಿರೋದ್ರಿಂದ 2 ಸ್ಪೂನಷ್ಟು ಬೇಕಾಗುತ್ತೆ. ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಎಲ್ಲ ಬೆಂಡೆಕಾಯಿಗೂ ಚೆನ್ನಾಗಿ ಕಡಲೆ ಹಿಟ್ಟು ಹತ್ಕೋಬೇಕು, ಆ ಥರ ಕಲಿಸ್ಕೊಳ್ಳಿ. ಇದನ್ನೇನು ಊರಿಡೋದು ಬೇಡ, ಕಲಸಿ ಆದಮೇಲೆ ತಕ್ಷಣ ಕರೆದು ಬಿಡ್ಬೋದು. ಅದು ಒದ್ದೆ ಒದ್ದೆ ಥರ ಕಾಣುತ್ತೆ. ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಕಲಸಿ ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ತುಂಬ ಬೇಗ ಆಗುತ್ತೆ ಮತ್ತು ಅಷ್ಟೇ ರುಚಿಯಾಗಿರುತ್ತೆ, ಒಳ್ಳೆ ಘಮ ಘಮ ಅಂತಿರುತ್ತೆ. ಈಗ ಸ್ವಲ್ಪ ಎಣ್ಣೆ ಇಡೋಣ ಬಾಣಲೆಯಲ್ಲಿ. ಎಣ್ಣೆ ಚೆನ್ನಾಗಿ ಕಾಯಲಿ. ಇದನ್ನು ಹೀಗೆ ಬಿಡಿ ಬಿಡಿಯಾಗಿ ಹಾಕಿ, ಎಲ್ಲ ಒಟ್ಟಿಗೆ ಹಾಕಬೇಡಿ, ಉಂಡೆ ಮಾಡಂತೂ ದಯವಿಟ್ಟು ಹಾಕಬೇಡಿ, ಚೆನ್ನಾಗಾಗಲ್ಲ. ಒಂದೊಂದೇ ಒಂದೊಂದೇ ಹೀಗೆ ಹಾಕ್ಕೊಂಡು ಚೆನ್ನಾಗಿ ಗರಿ ಗರಿ ಆಗೋವರೆಗೂ ಕರಿಯೋಣ. ಕಪ್ಪಗೇನಾಗಲ್ಲ, ಹಸ್ರುಗೆ ಇರುತ್ತೆ. ನೀವು ನೋಡ್ಕೋತಾ ಇರಬೇಕು ಅವಾಗವಾಗಷ್ಟೇ, ಅವಾಗವಾಗ ತಿರುಗ್ಸೋಣ. ಇದೊಂಥರ ಬಜ್ಜಿ ಕೋಟಿಂಗ್ ಥರ ಆಗುತ್ತೆ, ಅಂದರೆ ಒಂದು ಚೂರೇ ಚೂರು, ಸ್ವಲ್ಪ ದಪ್ಪಗೆ ಬಜ್ಜಿ ಥರ ಆಗಲ್ಲ, ಬಜ್ಜಿ ಕೋಟಿಂಗ್ ಥರ ಆಗುತ್ತೆ. ಬಟ್ ತಿನ್ನೋಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಇಷ್ಟು ತೆಕ್ಕೊಂಡ್ರೆ, ಈ ಹದದಲ್ಲಿ ತೆಕ್ಕೊಂಡ್ರೆ ಆರಾಮಕ್ಕೆ ಚಪಾತಿ ಜೊತೆ ಎಲ್ಲ ತಿಂದ್ಬಿಡ್ಬೋದು. ಇನ್ನೊಂದು ಚೂರು ಹೊತ್ತು ಬಿಟ್ಟು ಅದನ್ನು ತೋರಿಸ್ತೀನಿ. ಇದು ಗರ್ಗರಿಯಾಗಿ ಆಗಿದೆ, ನೋಡಿದ್ರೆ ಗೊತ್ತಾಗುತ್ತೆ. ಅದು ಸೌಂಡೆಲ್ಲ ನಿಲ್ಲಬೇಕು, ಅಲ್ಲಿವರೆಗೂ ಕರಿಬೇಕು. ಚಿಟ್ರ ಚಿಟ್ರ ಅಂತ ಸೌಂಡ್ ಬರ್ತಾ ಇದೆಯಲ್ಲ, ಅದೆಲ್ಲ ನಿಂತು ಆಮೇಲೆ ತೆಗೆದ್ರೆ ಅವಾಗ ಪರ್ಫೆಕ್ಟಾಗಿ ಗರ್ಗರಿಯಾಗಿ ಆಗಿರುತ್ತೆ. ಮತ್ತು ಇನ್ನೊಂದು ಸಲ ಹಾಕಿ ಮಾಡೋದು ತೋರಿಸ್ತಾ ಇದ್ದೀನಿ. ನನ್ನ ಚಾನಲ್ ಈ ರೆಸಿಪಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಸ್ನೇಹಿತರೆ. ಸಪೋರ್ಟ್ ಮಾಡಿ. ಇನ್ನೂ ಹೀಗೆ ಸಿಂಪಲ್ ಸಿಂಪಲ್ ರೆಸಿಪೀಸು ಹಾಕ್ತೀನಿ.
ಬೇಗ ಮಾಡಿಬಿಡ್ಬೋದಂತ ರೆಸಿಪಿ. ಬೆಂಡೆಕಾಯಿ ಬೇಗ ಖಾಲಿನೂ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಮೇಲ್ಗಡೆ ಗರ್ಗರಿ ಒಂಥರ, ಒಳಗಡೆ ಜ್ಯೂಸಿಯಾಗಿ ಇರುತ್ತೆ. ತುಂಬ ಚೆನ್ನಾಗಾಗುತ್ತೆ ಇದು. ನೋಡಿ, ರೆಡಿನೇ ಆಗೋಯ್ತು. ಅಲ್ಲೇ ಮಾಡಿ ಅಲ್ಲೇ ತಿಂದ್ಬಿಟ್ರೆ ಅಂತೂ ಇನ್ನೂ ಚೆನ್ನಾಗಿರುತ್ತೆ. ಇಟ್ಟರೆ ಸ್ವಲ್ಪ ಪಲ್ಯ ಥರ ಆಗೋಗುತ್ತೆ. ಸೊ ಇಟ್ಟರೂ ನೀವು ಚಪಾತಿ ಜೊತೆ ಎಲ್ಲ ನೆಂಚ್ಕೊಂಡು ತಿನ್ಬೋದು. ಸಿಂಪಲ್ಲಾಗಿರೋ ಡೀಪ್ ಫ್ರೈಡ್ ಬೆಂಡೆಕಾಯಿ ರೆಡಿಯಾಗಿದೆ. Thank you so much ನನ್ನ ಚಾನಲ್ಗೆ ಬಂದು ಈ ರೆಸಿಪಿ ವಾಚ್ ಮಾಡಿದ್ದಕ್ಕೆ. ನೀವು ಸಿಂಪಲಾಗಿ ಮಾಡಬೇಕು ಅಂತ ಏನಾರು ಅಂದ್ಕೊಂಡಾಗ ಇದು ಮಾಡಿ. Thank you so much. Thank you.